ವೀಕ್ಷಕರ, ವಿಜಯನಗರ ಜಿಲ್ಲೆ ಕೂಡ್ಲಿಗಿಯಲ್ಲಿ ಕರ್ನಾಟಕ ಮುಸ್ಲಿಂ ಸಂಘ ಕೇಂದ್ರ ಕಚೇರಿ ಉದ್ಘಾಟನೆ ಕಾರ್ಯಕ್ರಮವು ಅದ್ದೂರಿಯಾಗಿ ನಡೆಯಿತು. ಶ್ರೀ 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 ಪ್ರಶಾಂತ ಸಾಗರ ಶಿವಾಚಾರ್ಯ ಹಿರೇಮಠ ಕೂಡ್ಲಿಗಿ ಮತ್ತು ಕೂಡ್ಲಿಗಿ ಚರ್ಚಿನ ಫಾದರ್ ಡೇವಿಡ್ ರವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರು ಹಾಗೂ ಕಾಂಗ್ರೆಸ್ ಪಕ್ಷದ ವಿಜಯನಗರ ಜಿಲ್ಲಾಧ್ಯಕ್ಷರಾದ ಸಿರಾಜ್ ಶೇಖ್, ಕನ್ನಡ ಸೇನಾ ರಾಜ್ಯಾಧ್ಯಕ್ಷರಾದ ಕೆಆರ್ ಕುಮಾರ್, ಹಜರತ್ ಅಬ್ದುಲ್ ಕರೀಂ ಪೀರ, ವಿಚಾರವಾದಿಗಳು ಮತ್ತು ಕವಿಗಳು ಮೊಹಮ್ಮದ್ ಸಮೀವುಲ್ಲಾ ರಜಾ ಅಕಾಡೆಮಿ ಮತ್ತು ಹಿರಿಯ ವಕೀಲರು ಚಿತ್ರದುರ್ಗ, ಪಿಎಚ್ ದೊಡ್ಡರಮಣ್ಣ ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರು ಕೊಟ್ಟೂರು, ಓಂಕಾರ ನಾಯಕ ಬಂಜಾರ ಸಮುದಾಯದ ಮುಖಂಡರು ಹಾಗೂ ನಿವೃತ್ತ ಡಿವೈಎಸ್ಪಿ ರಾಘವೇಂದ್ರ ರಾವ್ ಬ್ರಾಹ್ಮಣ ಸಮಾಜದ ಮುಖಂಡರು ಗುಡೇಕೋಟೆ, ಮುನ್ನಾರ್ ಅವರು ರಾಜ್ಯ ಯುವ ಘಟಕದ ಕಾರ್ಯದರ್ಶಿಗಳು, ಮೊಹಮ್ಮದ್ ಸಿರಾಜ್ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು, ಇರ್ಫಾನ್ ಬಾಷಾ ರಾಜ್ಯ ನಾಯಕರು ಕರ್ನಾಟಕ ಮುಸ್ಲಿಂ ಸಂಘ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಹಾಗೂ ಇದೇ ಸಂದರ್ಭದಲ್ಲಿ ಚಾಂದ್ ಬಾಷಾರವರಿಗೆ ಸಂಡೂರು ಕರ್ನಾಟಕ ಮುಸ್ಲಿಂ ಸಂಘ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲೆಯ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಜನ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಿದರು. ವಿಶೇಷ ವರದಿ ಕೆ ಕೆ ಮೆಹಬೂಬ್ ಬಾಷಾ. ಇದು Garuda News, ನಾನು ಮಲ್ಲೇಶ್ ಕಮತೂರು.
ಮೊದಲನೇದಾಗಿ ಈ ಸಮಾರಂಭಕ್ಕೆ ಪೂಜ್ಯ ಶ್ರೀ ಶ್ರೀ ಪ್ರಶಾಂತ ಸಾಗರ್ ಶಿವಾಚಾರ್ಯ ಸ್ವಾಮೀಜಿಗಳವರು ಹಿರೇಮಠ ಕೂಡ್ಲಿಗಿ ಅವರು ಇವರು ಈ ಸಹ ಈ ಸಹ ಸಮಾರಂಭಕ್ಕೆ ಆ, ಆಗಮಿಸಿ ಆಸೀನರಾಗಿದ್ದಾರೆ. ಅವರಿಗೂ ನಮ್ಮ
ಅವರು ನಿಧನರಾಗಿದ್ದಾರೆ. ಆ ಹುತಾತ್ಮರಿಗೆ ಒಂದು ನಿಮಿಷ ಮೌನಾಚರಣೆಯನ್ನ ಸಲ್ಲಿಸೋಣ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ. ಪೆಹಲ್ಗಾಮದಲ್ಲಿ ಹುತಾತ್ಮರಾದವರಿಗೆ ಒಂದು ನಿಮಿಷ ಮೌನಾಚರಣೆಯನ್ನು ಸಲ್ಲಿಸಿದ ಎಲ್ಲ ಎಲ್ಲ ಸಹೃದಯರಿಗೆ, ಪಾತ್ರರಾಗಿ ಹುತಾತ್ಮರಿಗೆ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದ ಪರಮ ಪೂಜ್ಯ ಪ್ರಶಾಂತ ಸಾಗರ ಶಿವಾಚಾರ್ಯ ಸ್ವಾಮಿಗಳು, ಹಿರೇಮಠ ಸಂಸ್ಥಾನ ಕೂಡ್ಲಿಗಿ ಹಾಗೂ ಡೇವಿಡ್ ಫಾದರ್ ಅವರು, ಬಾಬಾ ಖಾನ್ ಸಾಹೇಬ್ರವರು ಗಂಗಾವತಿ ಇವರು ಹಾಗೂ ಈ ಕಾರ್ಯಕ್ರಮವನ್ನ ಇರ್ತಕ್ಕಂಥ ಶ್ರೀ ಎಲ್ ಎಸ್ ಬಶೀರ್ ಅವರು ಪ್ರಾಸ್ತಾವಿಕವಾಗಿ ನುಡಿಗಳನ್ನು ನುಡಿಲಿಕ್ಕೆ.
ಧನ್ಯವಾದಗಳನ್ನು ಹೇಳುತ್ತಾ ಈ ಒಂದು ಪ್ರಾಸ್ತಾವಿಕ ಮಾಡಲಿಕ್ಕೆ ನನಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಕರ್ನಾಟಕ ಮುಸ್ಲಿಂ ಸಂಘ ಎರಡು ವರ್ಷಗಳಿಂದ ಸತತವಾಗಿ ಕರ್ನಾಟಕ ರಾಜ್ಯದಲ್ಲಿ ಹದಿನೇಳು ಜಿಲ್ಲೆಗಳಲ್ಲಿ ಮಾನ್ಯ ನನ್ನ ಗೌರವ ಅಧ್ಯಕ್ಷರಾಗಿರ್ತಕ್ಕಂತಹ ಯಾಸ್ಮಿನ್ ಸೈಯದ್ ಯಾಸ್ಮಿನ್ ಸಾಬ್ ಹೆಮ್ಮಾಡಿ, ಇರ್ಫಾನುಲ್ಲಾ ಸಂಡೂರ್, ಹಸೇನ್ ಸಾಬ್ ದಾವಣಗೆರೆ, ಅಜೀಜುಲ್ಲಾ ಬೆಂಗಳೂರು, ಫರೀದ್ ಸಾಬ್ ಬೆಂಗಳೂರು, ಶಮಾ ಅವರು ಹೊಸಪೇಟೆ, ಈಗ ರಾಜ್ಯದ ಅನೇಕ ಮುಸ್ಲಿಂ ಚಿಂತಕರು ಒಳಗೊಂಡು ಈ ಒಂದು ರಾಜ್ಯದಲ್ಲಿ ಕರ್ನಾಟಕ ಮುಸ್ಲಿಂ ಸಂಘವನ್ನು ಹುಟ್ಟು ಹಾಕಿ ಕೂಡ್ಲಿಗಿ ಪಟ್ಟಣದಲ್ಲಿ ಇದರ ಜನನವಾದ ಮೇಲೆ ಸತತವಾಗಿ ಮುಸ್ಲಿಂ ಸಮುದಾಯದ ಶಿಕ್ಷಣ ಹೋರಾಟ ಮುನ್ನಾ ಅವರು, ಸಿರಾಜ್ ಅವರು, ಅನೇಕ ನನ್ನ ಯಶವಂತ ನಗರದ ನಮ್ಮ ರೆಹಮಾನ್ ಅವರು ಇತಿಹಾ ಇತಿಹಾಸವನ್ನು ನಿರ್ಮಾಣ ಮಾಡಿದಂತ ಒಬ್ಬ ಸಾಮಾನ್ಯ ಯುವಕ ರೆಹಮಾನ್, ಇಂಥ ಎಲ್ಲ ನನ್ನ ಸಹೋದ್ಯೋಗಿಗಳನ್ನ ಒಳಗೊಂಡು ಇವತ್ತು ನಾವು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಕರ್ನಾಟಕ ಮುಸ್ಲಿಂ ಸಂಘವನ್ನು ಹುಟ್ಟಾಕಿ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಚಿಂತನೆಯನ್ನು ಮಾಡ್ತಾ ಹಗಲಿರುಳು ಸಮಾಜದ ಬಗ್ಗೆ ಇವತ್ತು ನಾವು ಚಿಂತನೆಯನ್ನು ಮಾಡಿ ಇವತ್ತು ಹೋರಾಟದ ಸಂಘಟನೆಯನ್ನು ಹುಟ್ಟಾಕಿದ್ವಿ. ಸನ್ಮಾನ್ಯ ನನ್ನ ಆತ್ಮೀಯ ಗುರುಗಳಾದಂತಹ ಶಿವಚರಣರು ಪದೇ ಪದೇ ಹೇಳ್ತಾ ಇರ್ತಾರೆ, ಹೋರಾಟ ಅಂತಕ್ಕಂಥದ್ದು ಅವ್ರಿಗೆ ನೈಬದ್ಧ. ದಯವಿಟ್ಟು ನಾನು ಅದನ್ನ ಈ ಒಂದು ವೇದಿಕೆಯಲ್ಲಿ ತಮ್ಮೆಲ್ಲರ ಮುಂದೆ ನಾನು ಆ ಒಂದು ನನ್ನ ಪ್ರೀತಿಯನ್ನು ನಾನು ಹಂಚ್ಕೊಳ್ಳೋದಕ್ಕೆ ಇವತ್ತು ನಾನು ನಿಮ್ಮ ಮುಂದೆ ನಾನು ಆಭಾರಿಯಾಗಿದ್ದೇನೆ. ಯಾಕೆ ಈ ಮಾತನ್ನು ಹೇಳಿದ್ದೇನೆ ಅಂದ್ರೆ, ಪ್ರಶಾಂತ ಭೂಷಣ ಸ್ವಾಮೀಜಿಗಳು ಈ ಕೂಡ್ಲಿಗಿ ಪಟ್ಟಣಕ್ಕೆ ಬಂದಾಗಿನಿಂದ ಯಾವುದೇ ಸಾಮಾಜಿಕ ಅನ್ಯಾಯ ಆಗಿರ್ಬೋದು, ಖಂಡನೆ ಮಾಡೋದ್ರಲ್ಲಿ ಎಲ್ ಎಸ್ ಬಶೀರ್ ಅಹಮದ್ ಅವರು ಮುಂದೆ ಇರ್ತಾರೆ ಅಂತಕ್ಕಂಥ ಮಾತನ್ನ ಅವರಿಗೆ ಮನವರಿಕೆ ಆಗಿದೆ. ಅದರಿಂದ ರಾಜ್ಯದ ಪ್ರತಿಯೊಂದು ಹಳ್ಳಿಯಿಂದ ರಾಜಧಾನಿವರೆಗೂ ಕೂಡ ಸಮಾಜದ ಬಗ್ಗೆ ಚಿಂತನೆ ಮಾಡಿ ಸಮಾಜದ ಆಸ್ತಿಗಳನ್ನು, ಮಸೀದಿ, ಮದ್ರಸಾ, ದರ್ಗಾಗಳ ಆಸ್ತಿಗಳನ್ನು ರಕ್ಷಣೆ ಮಾಡೋದ್ರಲ್ಲಿ, ಕಬರಸ್ಥಾನಗಳ ಬಗ್ಗೆ ನಾವು ನಮ್ಮ ಹಕ್ಕುಗಳನ್ನ ಪಡೆಯೋದ್ರಲ್ಲಿ, ಮಸೀದಿ ಮತ್ತು ಮಸ ಮದ್ರಸಗಳನ್ನು ನಿರ್ಮಾಣ ಮಾಡೋದ್ರಲ್ಲಿ, ಮಹಿಳೆಯರಿಗಾಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಇವತ್ತು ನಾವು ಹೋರಾಟಗಳನ್ನು ಮಾಡಿ ಅವರ ಹಕ್ಕುಗಳನ್ನು ಅವರಿಗೆ ಕೊಡಿಸೋದಕ್ಕೆ ಇವತ್ತು ನಮ್ಮ ನೇತೃತ್ವದಲ್ಲಿ ಬೀದರಿಂದ ಕೋಲಾರವರೆಗೂ ಕೂಡ ನಾವು ಹೋರಾಟಗಳನ್ನು ಮಾಡಬೇಕು ಅಂತ ಸಾಮಾಜಿಕ ಕಳಕಳಿ ಇಟ್ಕೊಂಡು ಇವತ್ತು ಕರ್ನಾಟಕ ಮುಸ್ಲಿಂ ಸಂಘವನ್ನ ಹುಟ್ಟಾಕಿದ್ವಿ. ಅದು ಮೊದಲನೇದಾಗಿ ಮುಸಲ್ಮಾನರಲ್ಲಿ ನಾನು ಒಂದು ಕಳಕಳಿಯನ್ನು ಮಾಡ್ಕೊಳ್ತೀನಿ. ಯಾರೇ ಏನೇ ಹೇಳ್ಬೋದು, ಈ ಭೂಮಿಯಲ್ಲಿ ನಾವು ಹುಟ್ಟಿದೀವಿ, ಈ ಭೂಮಿ ತಾಯಿಯ ಮಕ್ಕಳು, ಈ ಭೂಮಿ ತಾಯಿಯ ನಮ್ಮ ಮೇಲೆ ಪ್ರೀತಿ, ವಿಶ್ವಾಸ, ಮಮತೆ ನಾವು ಇರೋವರೆಗೂ ಕೂಡ ಈ ಭೂಮಿಯಲ್ಲಿ ನಮ್ಮ ಜೀವ ಹೋಗೋದ್ರಿಂದ ಈ ಭೂಮಿ ತಾಯಿಗೆ ಯಾವತ್ತೂ ನಾವು ಕಳಂಕ ತರದೆ ಇರಬೇಕು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಪ್ರತಿಯೊಂದು ಮಸೀದಿಗಳಲ್ಲಿ ಕೂಡ ನಾವು ಇದರ ಬಗ್ಗೆ ಪ್ರಾರ್ಥನೆ ಮಾಡ್ತಾ ಇದ್ವಿ, ಪ್ರತಿಯೊಂದು ಮದ್ರಸಗಳಲ್ಲಿ ಕೂಡ ಇದನ್ನು ಇವತ್ತು ನಾವು ಪ್ರಾರ್ಥನೆ ಮಾಡ್ತೀವಿ. ಇದು ನಿಮ್ಮೆಲ್ಲರ ಆಶೀರ್ವಾದ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಕರ್ನಾಟಕ ಮುಸ್ಲಿಂ ಸಂಘದ ಕೇಂದ್ರ ಕಚೇರಿಯ ಉದ್ಘಾಟನೆ ಹಾಗೂ ಈ ಒಂದು ಸಭೆಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀ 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 ಪ್ರಶಾಂತ್ ಸಾಗರ್ ಶಿವಾಚಾರ್ಯ ಸ್ವಾಮೀಜಿಯವರೇ, ಫಾದರ್ ಡೇವಿಡ್ ರವರೇ, ಬಾಬಾ ಖಾನ್ ರವರೇ, ಸರ್ವ ಜನಾಂಗದವ್ರನ್ನ ಇವತ್ತು ಬಶೀರ್ ಅವರು ಒಂದು ವೇದಿಕೆ ಮೇಲೆ ಸೇರಿಸಿದ್ದಾರೆ ಅಂತ. ಈ ವೇದಿಕೆಯನ್ನು ನಾನು ಸರ್ವ ಜನಾಂಗದ ಶಾಂತಿಯ ತೋಟದ ವೇದಿಕೆ ಅಂತ ಹೇಳಿ ಕರೆಯೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ನಾನು ಸ್ವಲ್ಪ ನಿಮ್ಮಲ್ಲಿ ಕ್ಷಮೆ ಕೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಈ ಒಂದು ಸಭೆಗೆ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಪಕ್ಷದ ಅನೇಕ ಮುಖಂಡರುಗಳು ಬರಬೇಕಾಗಿತ್ತು. ಆದರೆ ನಮ್ಮ ಪಕ್ಷದ ವರಿಷ್ಠರು ಒಂದು ಆದೇಶವನ್ನು ಹೊರಡಿಸಿದರು. ದೇಶದಲ್ಲಿ ಭಯದ ವಾತಾವರಣ ಇದೆ, ಪಾಕಿಸ್ತಾನದ ವಿರುದ್ಧ ಯುದ್ಧ ನಡೀತಾ ಇದೆ, ಯಾರೊಬ್ಬರು ಕೂಡ ನಾಯಕರು ಯಾವುದೇ ಒಂದು ಸ್ಟೇಟ್ಮೆಂಟ್ ಅನ್ನು ಮಾಡಬಾರ್ದು, ಯಾವುದೇ ಒಂದು ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಬಾರ್ದು ಅಂತ ಹೇಳಿ ಒಂದು ಕಟ್ಟಪ್ಪಣೆಯನ್ನು ನಮ್ಮ ಪಕ್ಷದ ವರಿಷ್ಠರು ಹೇಳಿದ್ದಾರೆ. ಆದ್ರಿಂದ ನಮ್ಮಲ್ಲಿ ಕೂಡ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಎರಡು ವರ್ಷದ ಸಾಧನಾ ಸಮಾವೇಶ ಬಹಳ ಅದ್ಧೂರಿಯಾಗಿ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಹೊಸಪೇಟೆಯಲ್ಲಿ ನಡಿಬೇಕಾಗಿತ್ತು. ಆ ಕಾರ್ಯಕ್ರಮವನ್ನು ಕೂಡ ನಾವು ರದ್ದುಪಡಿಸಿದ್ದೇವೆ. ನಾನು ಅವರೆಲ್ಲರ ಪರವಾಗಿ ಕ್ಷಮೆಯನ್ನು ಕೇಳ್ತೇನೆ. ಯಾಕಂದ್ರೆ ಆ ಎಲ್ಲ ನಾಯಕರಿಗೆ ಇವತ್ತಿನ ಸಮಾರಂಭಕ್ಕೆ ಬರಕ್ಕೆ ಮನಸ್ಸಿತ್ತು. ಅವರೆಲ್ಲರೂ ಕೂಡ ನನಗೆ ಫೋನ್ ಮುಖಾಂತರವಾಗಿ ಕೇಳ್ತಾ ಇದ್ರು, ಕರ್ನಾಟಕ ಮುಸ್ಲಿಂ ಸಂಘದ ಪದಾಧಿಕಾರಿಗಳು ಬಂದು ನಮ್ಮನ್ನು ಭೇಟಿ ಮಾಡಿದ್ದಾರೆ. ಅವರು ಬಹಳ ಗೌರವಪೂರ್ವಕವಾಗಿ ನಮ್ಮನ್ನು ಆಹ್ವಾನಿಸಿದ್ದಾರೆ, ನಾವು ಬರಬೇಕು ಅಂತಿದ್ದೀವಿ ಅಂತ ಹೇಳಿ. ಸಿ ಎಂ ಇಬ್ರಾಹಿಂ ಅವರಾಗಲಿ, ರೋಷನ್ ಬೇಗ್ ಅವರಾಗಲಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಜಮೀರ್ ಅಹಮದ್ ಅವರಾಗಲಿ, ಅನೇಕ ಜನ ಮುಖಂಡರು ನನ್ನ ಜೊತೆಗೆ ಮಾತಾಡಿದ್ರು. ಇವರೆಲ್ಲರೂ ಬರಲಿಲ್ಲ, ಇವನು ಯಾಕೆ ಬಂದ ಸಿರಾಜ್ ಶೇಕ್ ಅಂತೇಳಿ ನಿಮ್ಮಲ್ಲಿ ಒಂದು ಪ್ರಶ್ನೆ ಉದ್ಭವ ಆಗ್ಬೋದು. ನಾನು ಈ ಕೂಡ್ಲಿಗಿ ಕ್ಷೇತ್ರದ ಈ ಜನತೆಯ ಚಿರಋಣಿ. ನಾನು ನಾನು ಪಕ್ಷದ ಆದೇಶವನ್ನು ಉಲ್ಲಂಘಿಸಿ ಅವರಲ್ಲಿ ಕ್ಷಮೆ ಕೇಳಿ ನಿಮ್ಮ ಹತ್ರ ಬಂದಿದ್ದೀನಿ. ಯಾಕಂತ ಹೇಳಿದ್ರೆ ಈ ಡಿಲಿಮಿಟೇಷನ್ ಆಗೋದ್ಕಿಂತ ಮುಂಚೆ, ಕ್ಷೇತ್ರ ಪುನರ್ವಿಂಗಡಣೆ ಆಗಿ ಮೀಸಲಾತಿಗಳು ಬರೋದಕ್ಕಿಂತ ಮುಂಚೆ ಸ್ವಲ್ಪ ದಿವಸ ನಿಮ್ಮಗಳ ಸೇವೆ ಮಾಡ್ತಕ್ಕಂಥ ಒಂದು ಅವಕಾಶವನ್ನ ನೀವು ನನಗೆ ಕೊಟ್ಟಿದ್ರಿ. ಕೂಡ್ಲಿಗಿ ಸಭೆ ಅಂತ ಹೇಳಿದ್ರೆ ನಾನು ಬರದೇ ಇರೋಕ್ಕಾಗೋದಿಲ್ಲ. ಮತ್ತೆ ಬಶೀರ್ ನನಗೆ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನನ್ನ ಆತ್ಮೀಯ ಸ್ನೇಹ. ಹಾಗಾಗಿ ಯಾವುದೋ ಒಂದು ಫೋರ್ಸ್ ನನ್ನನ್ನು ಇಲ್ಲಿ ಎಳ್ಕೊಂಡು ಬಂತು. ನಾನೆಲ್ಲರ ಪರವಾಗಿ ಕ್ಷಮೆ ಕೇಳಿ ಇವತ್ತು ಅನೇಕ ವಿಚಾರಗಳನ್ನ ಇವತ್ತು ಕರ್ನಾಟಕ ಮುಸ್ಲಿಂ ಸಂಘದವರು ಒಳ್ಳೆಯ ಉದ್ದೇಶಗಳನ್ನ ಇಟ್ಕೊಂಡು ಈ ಸಂಘವನ್ನು ಕಟ್ಟಿದ್ದಾರೆ. ನಾನು ಪ್ರಪ್ರಥಮವಾಗಿ ಈ ಸಂಘದ ಎಲ್ಲ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ಶುಭವನ್ನು ಕೋರ್ತೇನೆ. ಅದರ ಜೊತೆ ಜೊತೆಗೆ ಜನಪರವಾದಂಥ ಕೆಲಸಗಳನ್ನ ಮಾಡ್ರಿ. ಎಲ್ಲ ಜಾತಿ ಜನಾಂಗದ ಯಾರಿಗೆ ಅವಶ್ಯಕತೆ ಇದೆ, ಯಾರು ಕಷ್ಟದಲ್ಲಿದ್ದಾರೆ ಅವರ ಪರವಾಗಿ ನೀವು ನಿಲ್ರಿ ಅನ್ನೋ ಮಾತನ್ನ ನಾನು ವೈಯಕ್ತಿಕವಾಗಿ ಅವರಲ್ಲಿ.
ಇವತ್ತಿನ ಈ ಕರ್ನಾಟಕ ಮುಸ್ಲಿಂ ಸಂಘ ಇದರ ಕೇಂದ್ರ ಕಚೇರಿ ಉದ್ಘಾಟನೆ ಹಾಗೂ ಸಾರ್ವಜನಿಕ ಸಭೆಯ ಅಧ್ಯಕ್ಷತೆ ವಹಿಸಿದಂಥ ನನ್ನ ಮಿತ್ರರು ಹಾಗೂ ಖ್ಯಾತ ವಕೀಲರಾದ ಎಲ್ ಎಸ್ ಬಶೀರ್ ಅಹಮದ್ ರವರೇ ಹಾಗೂ ಈಗ ತಾನೇ ನಿರ್ ನಿರ್ಗಮಿಸಿದಂಥ ಸ್ವಾಮೀಜಿಗಳೇ, ಅದೇ ರೀತಿ ಮಾಜಿ ಎಂ ಎಲ್ ಎ ಅವರು ಹಾಗೂ ವಿಜಯನಗರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಸಿರಾಜ್ ಶೇಖರ್ ಅವರೇ ಹಾಗೂ ಈ ವೇದಿಕೆಯಲ್ಲಿರುವ ಎಲ್ಲ ಗಣ್ಯ ಅತಿಗಣ್ಯರೇ ಹಾಗೂ ಮುಂಭಾಗದಲ್ಲಿರುವ ನನ್ನ ಸಹೋದರ ಸಹೋದರಿಯರೇ ಹಾಗೂ ಮುದ್ದು ಮಕ್ಕಳು, ಇವತ್ತಿನ ಈ ಕಾರ್ಯಕ್ರಮ ಬಹಳ ಚಂದವಾಗಿ, ತುಂಬ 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 ಚಂದವಾಗಿ ಇವತ್ತು ಈ ಕಾರ್ಯಕ್ರಮ ಜರುಗಿದೆ. ಯಾಕಂತ ಹೇಳಿದ್ರೆ ಇವತ್ತಿನ ಈ ವೇದಿಕೆ ಎಲ್ಲರೂ ಮಾತಾಡಿದ್ದಾರೆ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಹಾಗೂ ಇನ್ನಿತರ ಜನಾಂಗದ ಎಲ್ಲ ಎಲ್ಲ ಮುಖಂಡರುಗಳು ಈ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಈ ವೇದಿಕೆ ನೋಡಿದ್ರೆ ಬಹಳ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಕೂಡ್ಲಿಗಿ ಈಗ ಎಲ್ಲ ಹೇಳ್ತಿದ್ದಾರೆ, ಇಲ್ಲಿ ಕೂಡ್ಲಿಗಿ ಅಂದ್ರೆ ಇದು ಒಂದು ಕೂಡುವ ಸಂಘ ಅಂತ ಹೇಳ್ಕೊಂಡು, ಇಲ್ಲಿ ಯಾಕಂತ ಹೇಳಿದ್ರೆ ವಿಜಯನಗರ ಅಂತ ಹೇಳಿದ್ರೆ ವಿಜಯ ವಿಜಯ ಸಾಧ್ಯ ವಿಜಯೋತ್ಸವ ಆಚರಿಸುವ ಒಂದು ಜಿಲ್ಲೆ. ಅದರಲ್ಲಿ ಈ ಕೂಡ್ಲಿಗಿ ತಾಲೂಕು, ಕೂಡ್ಲಿಗಿ ತಾಲೂಕಿನಲ್ಲಿ ಈ ನಮ್ಮ ಕೂಡ್ಕೊಂಡು ಎಲ್ಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಸಮುದಾಯದವರು ಕೂಡ್ಕೊಂಡು ಇದೊಂದು ಇಂಥ ಒಳ್ಳೆ ಚಂದವಾದ ಅಚ್ಚುಕಟ್ಟಾದ ಒಂದು ಈ ಸಭಾ ಕಾರ್ಯಕ್ರಮವನ್ನು ಮಾಡಿದಂತ ನಮ್ಮ ಜಿಲ್ಲಾಧ್ಯಕ್ಷರ ರಾಜ್ಯಾಧ್ಯಕ್ಷರಾದ ಎಲ್ ಎಸ್ ಬಶೀರ್ ಅವರಿಗೂ ಹಾಗೂ ಇಲ್ಲಿ ಈ ಕಾರ್ಯಕ್ರಮ ಮಾಡಲಿಕ್ಕೆ ನಮ್ಮ ಮುನ್ನಾ ಇಸ್ಮಾಯಿಲ್ ಅವರು ಇಲ್ಲಿ ತುಂಬಾ ಬಹಳವಾಗಿ ರಾತ್ರಿ ಹಗಲು ತುಂಬಾ ಪ್ರಯತ್ನ ಪಟ್ಟಿದ್ದಾರೆ. ಅವರು ಸಹ ಬಹಳ ಉತ್ತಮವಾಗಿ ಇಲ್ಲಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ಅವರಿಗೂ ಸಹ ನಾನು ಈ ಶುಭ ಸಂದರ್ಭದಲ್ಲಿ ನಾನು ಅವರಿಗೂ ಸಹ ಇಬ್ಬರಿಗೂ ನಾನು ಕೃತಜ್ಞತೆಯನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿ ಇವತ್ತು ನಾನು ಒಂದು ಎರಡು ವಿಚಾರವನ್ನು ಹೇಳಿ ನನ್ನ ಭಾಷಣವನ್ನು ಮುಗಿಸ್ತೇನೆ. ನಾವು ಇವತ್ತು ಈ ಕರ್ನಾಟಕ ಮುಸ್ಲಿಂ ಸಂಘ ಅಂತ ಹೇಳಿದ್ರೆ ನಾವು ಸುಮಾರು ಮೂರು ವರ್ಷಗಳ ಹಿಂದೆ ಈ ಕರ್ನಾಟಕ ಮುಸ್ಲಿಂ ಸಂಘವನ್ನು ಒಂದು ಸಣ್ಣ ತಾಲೂಕು ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನಲ್ಲಿ ನಾವು ಈ ಸಂಘವನ್ನು ಹುಟ್ಟು ಹಾಕಿದ್ದೇವೆ. ನಮ್ಗೆ ಬೇಕಾದ್ರೆ ಬಹಳ ದೊಡ್ಡ ದೊಡ್ಡ ತಾಲೂಕುಗಳು, ದೊಡ್ಡ ದೊಡ್ಡ ಜಿಲ್ಲೆಗಳಿವೆ. ಬೆಂಗಳೂರಿದೆ, ಮಂಗಳೂರಿದೆ, ಉಡುಪಿ ಇದೆ. ನಾನು ಉಡುಪಿಯಿಂದ ಬಿಲಾಂಗ್ ಮಾಡ್ತಾ ಇದ್ದೇನೆ. ತುಂಬಾ ಜಿಲ್ಲೆಗಳಿವೆ, ಅಲ್ಲಿ ಕೂಡ ನಾವು ಈ ಸಂಘವನ್ನು ಹುಟ್ಟು ಹಾಕ್ಬೋದಿತ್ತು. ಆದ್ರೆ ಒಂದು ಇಲ್ಲಿ ಹುಟ್ಟು ಹಾಕ್ಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ಇಲ್ಲಿಯ ನಮ್ಮ ಕರ್ನಾಟಕ ಮುಸ್ಲಿಂ ಸಂಘದ ರಾಜ್ಯಾಧ್ಯಕ್ಷರಾದ ಎಲ್ ಎಸ್ ಬಶೀರ್ ಅವರು, ಇವರು ಬಹಳ ಉತ್ಸಾಹದಿಂದ ತುಂಬಾ ಮುಂಜಾಗ್ರತೆ ಮುಂದುವರಿಸಿಕೊಂಡು ಈ ಸಂಘಟನೆಯನ್ನು ಕಟ್ಟಿದ್ದಾರೆ. ಅವರ ಜೊತೆಯಲ್ಲಿ ನಾನು ಈ ಸಂಘಟನೆ ಯಾವ ದಿವಸ ನಾವು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದೆವು ಆ ದಿವಸದಿಂದ ಇವತ್ತು ತನಕ ನಾನು ಅವ್ರ ಜೊತೆಯಲ್ಲಿದ್ದೇನೆ. ನಾನು ಈ ಸಂಘಟನೆಯ ಗೌರವಾಧ್ಯಕ್ಷನಾಗಿದ್ದೇನೆ. ಈಗ ಈ ಇಲ್ಲಿ ಇದು ಒಂದ್ ಎರಡು ಮೂರು ಕಾರ್ಯಕ್ರಮಗಳು ನಾವು ಇಟ್ಕೊಂಡಿದ್ದೇವೆ. ಅದು ಯಾರು ಇಲ್ಲಿ ಈಗ ಹೇಳಿಲ್ಲ. ಏನಂತ ಹೇಳಿದ್ರೆ, ನಾವು ಈ ಸಂಘದ ಮುಖ್ಯ ಉದ್ದೇಶಗಳು ಕೆಲವು ವಿಚಾರಗಳನ್ನು ನಾವು ಇಟ್ಕೊಂಡು ಈ ಸಂಘಟನೆಯನ್ನು ಪ್ರಾರಂಭ ಮಾಡಿದ್ದೇವೆ. ಕೆಲವು ಇಪ್ಪತ್ತು ಕಾರ್ಯಕ್ರಮಗಳು ಕರ್ನಾಟಕ ಸರ್ಕಾರಕ್ಕೆ ನಾವು ಕೆಲವು ಇಪ್ಪತ್ತು ವಿಚಾರಗಳನ್ನು ಮುಟ್ಟಿಸುವಂತ ಕಾರ್ಯಕ್ರಮ ಏನಂತ ಹೇಳಿದ್ರೆ, ಪ್ರಪ್ರಥಮವಾಗಿ ನಾಲ್ಕು ಪರ್ಸೆಂಟ್ ಮುಸ್ಲಿಂ ಅಲ್ಪಸಂಖ್ಯಾತರ ನಮ್ಮ ನಮ್ಗೆ ಅಲ್ಪಸಂಖ್ಯಾತರ ನಾಲ್ಕು ಪರ್ಸೆಂಟ್ ಇದ್ದದನ್ನು ಬಿಜೆಪಿ ಸರ್ಕಾರ ಬಂದಾವಾಗ ಅದನ್ನು ತೆಗೆದು ಹಾಕಿತ್ತು, ಕ್ಯಾನ್ಸಲ್ ಮಾಡಿತ್ತು. ಆದ್ರೆ ಆ ನಾಲ್ಕು ಪರ್ಸೆಂಟ್ ಅನ್ನು ಹತ್ತು ಪರ್ಸೆಂಟ್ಗೆ ಏರ್ಸ್ಬೇಕಂತ ಹೇಳ್ಕೊಂಡು ನಮ್ಮ ಸಂಘದ ಮುಖ್ಯ ಉದ್ದೇಶ. ಯಾಕಂತ ಹೇಳಿದ್ರೆ ನಾವು ಮುಸಲ್ಮಾನರು ಈ ಭಾರತದಲ್ಲಿ, ಕರ್ನಾಟಕದಲ್ಲಿ ಸುಮಾರು ಎಪ್ಪತ್ತೈದು ಎಂಬತ್ತು ಲಕ್ಷ ಮುಸಲ್ಮಾನರಿದ್ದೇವೆ.
ಸಂವಿಧಾನ ವಿಚಾರದಲ್ಲಿ ನಾಲ್ಕೇ ನಾಲ್ಕು ಮಾತಾಡ್ತೀನಿ. ಸೇವ್ ವಕ್ಫ್, ಸೇವ್ ಸಂವಿಧಾನ ಅಂತ ಒಂದು ವೇದಿಕೆ ಮಾಡಿ ನಾವು ಇಡೀ ಸ್ಟೇಟ್ನಲ್ಲಿ ಎಜಿಟೇಷನ್ ಮಾಡ್ತಾ ಇದ್ದೀವಿ. ನಾವು ಸಂವಿಧಾನ ಉಳಿಸ್ಬೇಕು ಮತ್ತು ಈ ದೇಶದ ಮುಸ್ಲಿಂ ಬಾಂಧವರಿಗೆ ಸೇರಿರುವ ವಕ್ಫ್ ಬೋರ್ಡನ್ನು ಉಳಿಸ್ಬೇಕು ಅಂತ. ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಎಲ್ಲರಿಗೂ ರೈಟ್ ಟು ಈಕ್ವಾಲಿಟಿ, ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಅಲ್ಪಸಂಖ್ಯಾತರು ಆಗಿರ್ಬೋದು, ದಲಿತರಾಗಿರ್ಬೋದು, ಆದಿವಾಸಿಗಳು ಆಗಿರ್ಬೋದು, ಎಲ್ಲರಿಗೂ ಸರಿ ಸಮಾನವಾಗಿ ರೈಟ್ ಕೊಟ್ಟಿದ್ದಾರೆ.
Article fourteen, fifteen, twenty five, twenty six, twenty nine, thirty, three hundred A ಓದಿದರೆ ಇದು ಗುರುತಾಗತ್ತೆ. ಒಂದೇ ಒಂದು ಆರ್ಟಿಕಲ್ ಮೇಲೆ ಮಾತಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ಸಂವಿಧಾನದ ಆರ್ಟಿಕಲ್ ಟ್ವೆಂಟಿ ಫೈವ್ನಲ್ಲಿ ಭಾರತ ದೇಶದ ಎಲ್ಲ ಜನಕ್ಕೆ ಅವ್ರವ್ರ ಧರ್ಮದ ಪ್ರಕಾರ, ಅವ್ರವ್ರ ಸಮಾಜದ ಪ್ರಕಾರ ನುಡಿಯಾಕೆ ಅದು ಪಾಲನೆ ಮಾಡೋಕ್ಕೋಸ್ಕರ ಅದರಲ್ಲಿ ಅವಕಾಶ ಇದೆ. ಆದರೆ ಇವತ್ತಿನ ದಿವಸ ಏನು ನಡೀತಾ ಇದೆ ಅಂದರೆ, ಕುಲಂಕುಷವಾಗಿ ಹೇಳ್ತಾ ಇದ್ದೀನಿ, ಯುವಕರಿಗೆ ಕೆಲಸ ಇಲ್ಲ, ರೈತರಿಗೆ ಬೆಳೆ ಇಲ್ಲ, ಸಾಲ ಮನ್ನಾ ಇಲ್ಲ, ಇಂಡಸ್ಟ್ರೀಸ್, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಮಾಡೋರಿಗೆ ಅವಕಾಶ ಇಲ್ಲ. ಈ ಬಗ್ಗೆ ಮಾತಾಡೋದಿಲ್ಲ, ಬರೇ ಒಂದೇ ಮಾತಾಡ್ತಾ ಇದ್ದಾರೆ ಹತ್ತು ವರ್ಷದಿಂದ, ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ. ಇದರಿಂದ ಹೊಟ್ಟೆ ತುಂಬುತ್ತೆ, ನಮ್ಮ ಮಕ್ಕಳಿಗೆ ಕೆಲಸ ಸಿಗುತ್ತೆ, ರೈತರಿಗೆ ಏನಾದರೂ ಕೆಲಸ ಮಾಡಿ ಅವರು ಅವ್ರ ಜೀವನ ಮಾಡ್ಕೊಳ್ಳೋಕೆ ಆಗ್ತಾ ಇದೆ. ಇದ್ರ ಮೇಲೆ ಯಾರೂ ಗಮನ ಕೊಡ್ತಾ ಇಲ್ಲ. ಈಗಿನ ಇರೋ ಗೌರ್ಮೆಂಟ್ ಏನು ಮಾಡ್ತಾ ಇದೆ ಅಂತ ನಾವು ತಮ್ಮೆಲ್ಲರ ಮುಂದೆ ಈ ವಿಚಾರ ಇದೆ. ಸಂವಿಧಾನ ಉಳಿದ್ರೆ ದೇಶ ಉಳಿತೈತೆ, ಸಂವಿಧಾನ ಉಳಿದ್ರೆ ನಿಮ್ಮದು ನಿಮ್ಮ ಹಕ್ಕುಗಳನ್ನು ಸಿಗತ್ತೆ. ಅದಕ್ಕೋಸ್ಕರ ನಾನು ಒಂದು ಅಡ್ವೊಕೇಟ್ ಆಗಿ ಸಂವಿಧಾನದ ಬಗ್ಗೆ ನಿಮಗೆ ಓದಬೇಕು ಅಂತ ಹೇಳಿ, ಯಾಕಂದ್ರೆ ಸಮಯ ಇಲ್ಲ ಸಂವಿಧಾನದ ಬಗ್ಗೆ ಮಾತಾಡೋಕ್ಕೆ, ನಿಮಗೆ ಒಂದು ತಿಳುವಳಿಕೆ ಕೊಡೋಕ್ಕೋಸ್ಕರ ಟೈಮ್ ಇಲ್ಲ. ಅದಕ್ಕೋಸ್ಕರ ಸಂವಿಧಾನ ಉಳಿಸ್ಕೊಂಡ್ರೆ ದೇಶ ಉಳಿತೈತೆ, ದೇಶ ಒಗ್ಗಟ್ಟಾಗಿರುತ್ತೆ. ಈ ದೇಶ ಉಳಿಯೋಕ್ಕೋಸ್ಕರ ಕೆಲಸ ಮಾಡಿದ್ದಾರೆ, ಜಾತಿ ಜಾತಿನಲ್ಲಿ ಹೊಡ್ಕ ಥರ ಕೆಲಸ ಮಾಡ್ತಿದ್ದಾರೆ. ಈಗೆಲ್ಲರೂ ಮಾನ್ಯರು ಹಿರಿಯರು ಮಾತಾಡಿದ್ದಾರೆ, ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ನಮ್ಮ ಡಾಕ್ಟರ್ ಸಾಹೇಬರು ಒಂದು ಇಂಗ್ಲೀಷ್ನಲ್ಲಿ ಒಂದು ಪದ ಹೇಳ್ತಾರೆ, ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅಂತ. ಅವ್ರು ನೋಡಿದ್ರೆ ಅದೇ ಅರ್ಥ ಆಗ್ತಾ ಇದೆ. ನಮ್ಮ ಮಾಜಿ ಶಾಸಕರು ಸಿರಾಜ್ ಸಾಹೇಬರು ಬಹಳ ಚೆನ್ನಾಗಿ ಮಾತಾಡಿದರು, ಇದು ಜ್ಞಾಪದಲ್ಲಿ ಇಟ್ಕೊಳ್ರಿ. ನ ಈ ಒಂದು ಕರ್ನಾಟಕ ಮುಸ್ಲಿಂ ಸಂಘ ಏನು ಮಾ ಏನಿದೆ, ಇದು ಯಾತಕ್ಕೋಸ್ಕರ ಮಾಡಿದ್ದೀವಿ ಅಂದರೆ, ಇದು ಫ್ರೇಮ್ ಮಾಡಬೇಕಾದ್ರೆ ನಾನು ಜೊತೆಗಿದ್ದೆ. ನಮ್ಮ ಇವರು ಉಡುಪಿಯಿಂದ ಬಂದಿರೋ ಏನು ಇವರು ಸ ನಮ್ಮ ಅಧ್ಯಕ್ಷರು ಎಲ್ ಎಸ್ ಬಶೀರ್ ಅಹಮದ್ ನನ್ನ ಜೊತೆಗೆ ವಕಾಲತ್ ಮಾಡ್ದಿರೋರು ಇವರು. ನನಗಿಂತ ಒಂದು ಹದಿನೈದು ವರ್ಷ ಜೂನಿಯರ್ ಇವರು ವಕಾಲತ್ನಲ್ಲಿ. ಆದ್ರೂ ಭಾಳ ಚೆನ್ನಾಗಿ ವಕಾಲತ್ ಮಾಡಿದ್ದಾರೆ, ಚೆನ್ನಾಗಿ ದುಡ್ದಿದ್ದಾರೆ. ಆದರೆ ಹೋರಾಟಗಾರ ಅಂತ ಸ್ವಾಮೀಜಿಯವರು ಒಂದು ಮಾತು ಹೇಳಿದ್ದಾರೆ ಇವ್ರ ಬಗ್ಗೆ. ಅದರ ಜೊತೆಗೆ ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ನಾನು ಬಹಳ ಹತ್ರದಿಂದ ನೋಡಿದ್ದೀನಿ, ಹಠವಾದಿ.
ಕರ್ನಾಟಕದಾದ್ಯಂತ ಓಡಾಡಿ ಎಲ್ಲಾ ಕಡೆ ಸಾನು ಬಶೀರ್ ಅಹಮದ್ ಏನಂತ ತೋರಿಸ್ಕೊಟ್ಟಂತ ವ್ಯಕ್ತಿಯನ್ನ ನಿಮ್ಮ ಕೂಡ್ಲಿಗಿ ಅವರು ಅವ್ರಿಗೆ ಏನಾದ್ರು ಒಂದು ಪವರ್ ಕೊಡ್ಲೇಬೇಕಲ್ಲ.
ಅವ್ರಿಗೆ ರಾಜಕೀಯವಾಗಿ ಒಂದು ಏನಾದ್ರೂ ಇಲ್ಲಿ, ಯಾಕಂದ್ರೆ ಇದು ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಇಲ್ಲಿ ಜೆಡ್ ಪಿ ಆಗ್ಲಿ ಅಥವಾ ಪಂಚಾಯತಿ ಚುನಾವಣೆಯಲ್ಲಿ ಅವ್ರನ್ನ ಗೆಲ್ಲಿಸಿದ್ರೆ ನಿಮ್ಮೆಲ್ಲರ ಪರವಾಗಿ ಅವ್ರ ಕೆಲಸವನ್ನ ಮಾಡ್ತಾರೆ. ದಯವಿಟ್ಟು ಬಶೀರ್ ಅಣ್ಣವರು ಬರ್ಬೇಕು. ಯಾಕಂದ್ರೆ ಎಲ್ಲಾ ಜಾತಿ ಜನಾಂಗದವ್ರಿಗೆ ಬೇಕಾಗಿರ್ತಕ್ಕಂಥ ವ್ಯಕ್ತಿ. ಇವತ್ ನಾವೆಲ್ಲೋ ಹೊಸಪೇಟೆಯಿಂದ, ಕೋಲಾರದಿಂದ, ಬೆಂಗಳೂರಿಂದ ಬಂದಿದ್ದಾರೆ ಅಂದ್ರೆ ಅವರಲ್ಲಿ ಇರ್ತಕ್ಕಂಥ ಒಂದು ಪವರ್, ಆ ಪವರ್ ಅನ್ನ ನೀವು ಉಪಯೋಗಿಸ್ಕೊಳ್ತಾ ಇದ್ರೆ, ನಾನು ಓಪನ್ ಆಗಿ ಹೇಳ್ತೀನಿ, ರಾಜಕೀಯವಾಗಿಲ್ದೇ ಇದ್ರೆ ನಾವ್ ಏನು ಹೋರಾಟ ಮಾಡಕ್ಕಾಗಲ್ಲ. ನಮ್ಮಂತವ್ರು ಏನಿದ್ರೆ ಗೇಟ್ ಹೊರಗೆ, ನಾನು ಒಬ್ಬ ಹೋರಾಟಗಾರ ಆಗಿ ಹೇಳ್ತೀನಿ, ಗೇಟ್ ಹೊರಗೆ ಅದೇ ಒಂದು ಪವರ್ ಅನ್ನ ನೀವು ಬಶೀರ್ ಅಹಮದ್ ಕೊಟ್ರೆ ಕೂಡ್ಲಿಗೆ ನೀವೇನ್ ಕೂಡ್ಲಿಗೆ ಅಂದ್ರೆ ಕಲಿಸುವಂತ ಕೆಲಸ ಮಾಡ್ತಾರಲ್ಲ, ಎಲ್ಲಾ ಜಾತಿ ಜನಾಂಗದವ್ರನ್ನ ಕಲಿಸಿ ಆ ಕೆಲಸವನ್ನ ಮಾಡ್ತಾರೆ. ದಯವಿಟ್ಟು ಮುಂದಿನ ಚುನಾವಣೆಯಲ್ಲಿ ಅವ್ರನ್ನ ಒಂದು ನೀವು ರಾಜಕೀಯವಾಗಿ ಬೆಳೆಸಿ ನಿಮ್ಮ ಕೂಡ್ಲಿಗೆಯನ್ನ ಡೆವಲಪ್ ಮಾಡ್ಬೇಕು. ನೀವೇನಾದ್ರೂ ಮಾಡದೇ ಇದ್ರೆ ಹೊಸಪೇಟೆಯಲ್ಲಿ ನಾವು ಬೆಳೆಸ್ತೀವಿ ಅವ್ರನ್ನ, ಹೊಸಪೇಟೆಯಲ್ಲಿ ನಾವು ಬೆಳೆಸ್ತೀವಿ. ಆ ರೀತಿ ಏನಾದ್ರೂ ನೀವು ಕಳ್ಕೊಂಡ್ರೆ ಕಳ್ಕೊಂಡ ಮೇಲೆ ಸಿಗುವಂತದಲ್ಲ. ಇಂಥ ಒಂದು ಅಮೂಲ್ಯ ಅಮೂಲ್ಯವಾದಂತ ರತ್ನ ಇದು, ಎಲ್ಲಾ ಜಾತಿಗೆ ಬೇಕಾದಂತ ಒಂದು ರತ್ನ, ಇದನ್ನ ನೀವು ಉಳಿಸ್ಕೋಬೇಕಂತ ಹೇಳ್ತಾ, ಇದು ನಾನು ನಾನು ಭಾಷಣಕಾರ ಅಲ್ಲ, ನಾನು ವಾಂಟೆಡ್ಲಿ ಆಗಿ ಬಶೀರ್ ಅಹಮದ್ ಅವ್ರನ್ನ ಕೇಳಿ ನಾನು ಮಾತಾಡ್ತಾ ಇದ್ದೀನಿ. ಎಲ್ಲಾ ಜಾತಿ ಜನಾಂಗದವ್ರು ಬೇಕಾದಂತ ವ್ಯಕ್ತಿಯನ್ನ ಕೂಡ್ಲಿಗಿ ಜನತೆ ಅವ್ರನ್ನ ಒಂದು ರಾಜಕೀಯವಾಗಿ ಬೆಳೆಸಿ ನಿಮ್ಮೆಲ್ಲ ಕಾರ್ಯವನ್ನ ಮಾಡ್ಬೇಕಂತಂದೇಳಿ ಜೋರಾದ ಚಪ್ಪಾಳೆ ಅವ್ರಿಗೆ ಸಿಗಲಿ, ನಿಮ್ಮ ಆಶೀರ್ವಾದ ಇರಲ್ಲ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.